ಎಲೈ ರಾಕ್ಷಸ ವೀರರೇ, ನಾನು ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿದ್ದೇನೆ. ಒಂದೊಂದು ತಪಸ್ಸಿಗೂ ಆ ಬ್ರಹ್ಮದೇವನು ಮೆಚ್ಚಿ ವರವನ್ನು ದಯಪಾಲಿಸಿದ್ದಾನೆ. ಆ ವರಗಳ ಬಲದಿಂದ ದೇವದಾನವರಾಗಿ ಯಾರಿಂದಲೂ ನನಗೆ ಭಯವಿಲ್ಲ.
ಹೌದು ಮಹಾಪ್ರಭು, ನಿಮ್ಮ ಹೆಸರನ್ನು ಕೇಳಿದರೆ ಸಕಲ ಲೋಕಗಳು ಹೆದರಿ ನಡುಗುತ್ತವೆ.
ಹ್ಮ್ ಆ ಬ್ರಹ್ಮನ ವರದಿಂದ ನನ್ನ ಬಳಿ ಸೂರ್ಯಪ್ರಭೆಗೆ ಸಮಾನವಾದ ಒಂದು ಕವಚವಿದೆ. ಆ ಕವಚವನ್ನು ಧರಿಸಿ ನಾನು ದೇವತೆಗಳ ಮೇಲೆ ಯುದ್ಧಕ್ಕೆ ಹೋಗಿದ್ದೆ. ಇಂದ್ರನ ವಜ್ರಾಯುಧವು ಆ ಕವಚವನ್ನು ಛೇದಿಸಲಾಗಲಿಲ್ಲ. ಈಗ ನಾನು ಆ ಕವಚವನ್ನು ಧರಿಸಿ ರಥವನ್ನೇರಿ ರಣರಂಗಕ್ಕೆ ಹೋದರೆ ನನ್ನನ್ನು ತಡೆಯಬಲ್ಲ ವೀರ ಮೂರು ಲೋಕದಲ್ಲಿಯೂ ಯಾರಿದ್ದಾರೆ?
ಯಾರೂ ಇಲ್ಲ ಪ್ರಭು, ಯಾರೂ ಇಲ್ಲ.
ಆ, ಸಾಕ್ಷಾತ್ ದೇವೇಂದ್ರನೇ ನನ್ನೊಡನೆ ಯುದ್ಧ ಮಾಡಲು ಹಿಂಜರಿಯುತ್ತಾನೆ. ಚತುರ್ಮುಖ ಬ್ರಹ್ಮನು ನನಗೆ ಪ್ರಸನ್ನನಾಗಿ ದಿವ್ಯಾಸ್ತ್ರಗಳೊಡನೆ ಒಂದು ಮಹಾಧನುಸ್ಸನ್ನು ದಯಪಾಲಿಸಿದ್ದಾನೆ. ಮುಂದೆ ನಡೆಯಲಿರುವ ಮಹಾಯುದ್ಧದಲ್ಲಿ ಆ ರಾಮ lakshmana ರನ್ನು ಸಂಹರಿಸಲು ಆ ಧನುಸ್ಸನ್ನು ತೆಗೆದುಕೊಂಡು ಬನ್ನಿ.
ತರುತ್ತೇವೆ ಪ್ರಭು, ತರುತ್ತೇವೆ.
ಆ ನನ್ನ ಪುತ್ರ ಇಂದ್ರಜಿತು ಮಾಯಾ ಸೀತೆಯನ್ನು ಸಂಹರಿಸಿದ. ಆದರೆ ನಾನು ಆ ನಿಜವಾದ ಸೀತೆಯನ್ನು ಸಂಹರಿಸಿ ನನ್ನ ಪುತ್ರನ ಸಾವಿನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ. ಆ ಆ ಸೀತೆಯನ್ನು ಕೊಲ್ಲುತ್ತೇನೆ, ಆ ಸೀತೆಯನ್ನು ಕೊಲ್ಲುತ್ತೇನೆ. ಆ.
ನಮ್ಮ ಪ್ರಭು ವಿಪರೀತ ಕೋಪಗೊಂಡಿದ್ದಾರೆ.
ಪುತ್ರ ಸೋದರರನ್ನು ಕಳೆದುಕೊಂಡಿರುವ ಮಹಾಪ್ರಭುಗಳು ತುಂಬಾ ಕುಪಿತರಾಗಿದ್ದಾರೆ.
ಇವರು ಆಡಿದಂತೆಯೇ ಮಾಡುತ್ತಾರೆ.
ರಾಮ lakshmana ರಿಗೆ ದುಃಖ ಉಂಟು ಮಾಡಲು ಸೀತೆಯನ್ನು ಖಂಡಿತ ಕೊಂದು ಬಿಡುತ್ತಾರೆ.
ರಾಕ್ಷಸ ವೀರರೇ, ರಾವಣ ಮಹಾಪ್ರಭುಗಳೇ ಇಲ್ಲಿ.
ಪುತ್ರ ಶೋಕದಿಂದ ಆಕ್ರೋಶಗೊಂಡಿರುವ ಮಹಾಪ್ರಭುಗಳು ಸೀತೆಯನ್ನು ಕೊಲ್ಲುವುದಾಗಿ ಅಶೋಕವನದತ್ತ ಧಾವಿಸಿದರು.
ಅಯ್ಯೋ, ಹಾಗಾಗಬಾರದು, ಹಾಗಾಗಬಾರದು.
ಕಂದ ಮೇಘನಾದ, ಕಣ್ಣು ಬಿಡು, ನನ್ನತ್ತ ನೋಡು. ನಿನ್ನ ಹೆತ್ತ ತಾಯಿ ಬಂದಿದ್ದೇನೆ. ಕಂದ, ನನ್ನ ಹೆತ್ತ ಕರುಳು ಸುಟ್ಟು ಹೋಗುತ್ತಿದೆ. ಒಂದೇ ಒಂದು ಸಲ, ಒಂದೇ ಒಂದು ಸಲ ಮಾತೇ ಎಂದು ಬಾಯಿ ತುಂಬ ನನ್ನನ್ನು ಕರೆದು ಬಿಡು. ಕಂದ, ಈ ನಿನ್ನ ಮಡದಿ ಸುಲೋಚನಾಳನ್ನು ನೋಡು. ನಿನಗಾಗಿ, ನಿನ್ನ ಕ್ಷೇಮಕ್ಕಾಗಿ ಹಗಲಿರುಳು ಹಂಬಲಿಸಿದ ಇವಳ ಮೇಲೆ ಕರುಣೆ ತೋರು.
ನಿನ್ನ ವಿಯೋಗದಿಂದ ಬೆಂಕಿಯಲ್ಲಿ ಬೆಂದ ಬಾಳೆಯ ಕುಡಿಯಂತೆ ಬೇಯುತ್ತಿದ್ದಾಳೆ. ಎದ್ದೇಳು ಕಂದ. ಈ ನಿನ್ನ ತಾಯಿ ಪತ್ನಿಯರತ್ತ ನೋಡದೆ ನೀನು ಹೀಗೆ ಮೈ ಮರೆತು ಮಲಗುವುದು ಸರಿಯೇ? ಏಳು ಇಂದ್ರಜಿತ್ತು, ಇಂದ್ರಜಿತ್ತು ಏಳು ಕಂದ, ಎದ್ದೇಳು, ಎದ್ದೇಳು, ಏಳು. ಎದ್ದೇಳು ಮಗನೇ, ಏಳು ಏಳು. ಇಲ್ಲ ಅತ್ತೆಯವರೇ, ಇವರು ಇನ್ನು ಏಳುವುದಿಲ್ಲ, ಎಂದೆಂದೂ ಏಳುವುದಿಲ್ಲ. ನಾವು ಎಷ್ಟೇ ಗೋಳಾಡಿದರು, ನಮ್ಮ ಹೃದಯ ಚಿತ್ರ ಚಿತ್ರವಾದರೂ ಇವರು ಏಳುವುದಿಲ್ಲ, ಇವರು ಏಳುವುದಿಲ್ಲ ಅತ್ತೆಯವರೇ, ಇವರು ಏಳುವುದಿಲ್ಲ.
ಸೀತೆ, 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 ರಾವಣ ಪ್ರಭು ಕ್ರೋಧಾವಿಷ್ಟರಾಗಿ ಕತ್ತಿ ಹಿಡಿದು ಇತ್ತ ಕಡೆಯೇ ಬರುತ್ತಿದ್ದಾರೆ. ಏನು ಅನಾಹುತವಾಗುವುದೋ ಗೊತ್ತಿಲ್ಲ.
ಆ ದುಷ್ಟ ರಾವಣ ಕ್ರೋಧಾವೇಶದಿಂದ ಇತ್ತ ಬರಲು ಕಾರಣವೇನಿರಬಹುದು? ಇಷ್ಟು ಕಾಲ ನನ್ನನ್ನು ಹಲವು ಆಮಿಷಗಳಿಂದ ತನ್ನ ವಶ ಮಾಡಿಕೊಳ್ಳಲು ಪ್ರಯತ್ನಿಸಿ ನಿರಾಶೆಗೊಂಡು ನನ್ನನ್ನು ಕೊಲ್ಲಲು ಬಂದಿರಬಹುದೇ? ಅಥವಾ ಇಂದ್ರಜಿತುವಿನ ಸಾವಿನಿಂದ ಕೆರಳಿ ಶ್ರೇಷ್ಠರಾದ ರಾಮ lakshmana ರನ್ನೇನಾದರೂ ಕೊಂದು ಬಿಟ್ಟನೆ? ಅಯ್ಯೋ, ಹಾಗೇನಾದರೂ ಆದರೆ ನನ್ನ ಜೀವನಕ್ಕೆ ಧಿಕ್ಕಾರವಿರಲಿ.